ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ Sushma Kannadathi. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ ಫ್ರೆಂಡ್ಸ್. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ಇವತ್ತು ನಾನು ಮಧ್ಯಾಹ್ನ ಎಷ್ಟಾಗೈತಿ ಟೈಮ್? ಒಂಬತ್ತು ಕಾಲಾಗೈತಿ. ಇವಾಗಿದ್ದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೇಟ್ ಆಯಿತು ಫ್ರೆಂಡ್ಸ್ ಇವತ್ತು ನಂದು ಕೆಲಸ. ಏನಕ್ಕೆ ಅಂದರೆ ಏನೋ ಅಲ್ಲಿ ಮೇಲೆ ನೀರು ಏರಿಸ್ತಾ ಇದ್ದೆ, ಸಿಂಟ್ಯಾಕ್ಸಿಗೆ ನೀರು ಹಚ್ಚಿದ್ದೆ, ಅದು ಯಾಕೋ ಹೇರ್ತಾನೆ ಇದ್ದಿಲ್ಲ. ಸ್ವಲ್ಪ ಏರ್ ಫಿಟ್ ಆಗಿತ್ತೇನೋ ಗೊತ್ತಿಲ್ಲ. ಮತ್ತು ಅದು ಏನೇನೋ ಮಾಡಿ ಗುದ್ದಾಡಿ ಹೊಡೆದಾಡಿ ಮತ್ತು ಆಮೇಲೆಲ್ಲ ಸರಿ ಮಾಡಿ ಈಗ ಸ್ವಲ್ಪ ಮತ್ತು ಮೇಗೆ ಬಾಡ್ಗಿರೋರ್ಗೂ ನೀರು ಖಾಲಿಯಾಗಿತ್ತು. ಸೊ ಹಾಗಾಗಿ ನೀರು ಏರಿಸಿದೆ. ನೀರು ಏರಿಸಿ ಈಗ ನಂದು ಜಸ್ಟ್ ಸ್ನಾನ ಆಯಿತು. ಸ್ನಾನ ಆಯಿತು, ಸೊಪ್ಪೆಲ್ಲ ತೊಗೊಂಡಿದ್ದೆ, ಸ್ವಲ್ಪ ಸೊಪ್ಪೆಲ್ಲ ಸೋಸಿದೆ. ಶಾರಮ್ಮಂಟಿನೂ ಜೊತೆಗಿದ್ದರು, ಅವರು ಸೋಸ್ಕೊಟ್ರು, ಎಲ್ಲ ಆಯಿತು. ಅವರು ಅಡುಗೆ ಮಾಡಿ ಬೇಗ ಹೋದರು ಮನೆಗೆ. ಇವಾಗಿದ್ದ ನಂದು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ನಂದು ಡೇ ಹೇಗೋಗುತ್ತೆ ಅಂತ ಹೇಳಿ ನೋಡ್ಕೊಂಬರೋಣ. ನನ್ನ ವೀಡಿಯೋಸ್ಗಳನ್ನ ನೋಡಿ ನನಗೂ ಕೂಡ ಸಪೋರ್ಟ್ ಮಾಡಿ, ಓಕೆನಾ? ನೀವೆಷ್ಟು ಚಂದ ಸಪೋರ್ಟ್ ಮಾಡ್ತೀರಾ ಅಷ್ಟು ಚಂದ ಚಂದ ವೀಡಿಯೋಸ್ಗಳನ್ನ ಮಾಡಿ ಹಾಕ್ತೀನಿ ನಾನು, ಓಕೆನಾ ಫ್ರೆಂಡ್ಸ್? ಇಷ್ಟು ದಿನ ವೀಡಿಯೋ ಮಾಡೋಕ್ಕಾಗಿದ್ದಿಲ್ಲ, ಬಿಟ್ಬಿಟ್ಟಿದ್ದೆ ಅಲ್ವಾ. ಸೊ ಇನ್ಮೇಲೆ video day by day improve ಮಾಡ್ಕೊತೀನಿ. ವೀಡಿಯೋಸ್ಗಳನ್ನ ಹಾಕಲಿಕ್ಕೆ, ವೀಡಿಯೋಸ್ಗಳನ್ನ ಚೆನ್ನಾಗಿ ಮಾಡಿ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಅದ್ರ ಜೊತೆಗೆ ನಿಮ್ಮ ಸಪೋರ್ಟು ಕೂಡ ನನಗೆ ಬೇಕು. ಹೀಗೆ ನೀವು ಸಪೋರ್ಟ್ ಮಾಡ್ತಾಯಿರಿ, ಓಕೆನಾ? ಬನ್ನಿ, ಆಂಟಿ ಏನು ಅಡುಗೆ ಮಾಡ್ಯಾರ ಅಂತಂದು ಹೇಳಿ ತೋರಿಸ್ತೀನಿ. ನುಗ್ಗೆಕಾಯಿ ಸಾಂಬಾರು ನಾನೇ ಮಾಡಿದೆ ಇವತ್ತು. ಅವರು ಬಟಾಣಿ ಪಲ್ಯ ಮಾಡಿದ್ದಾರೆ, ಚಪಾತಿ ಮಾಡಿದ್ದಾರೆ ಅಷ್ಟೇ. ಅನ್ನಕ್ಕಿಟ್ಟೋಗಿದ್ರು ಅವರು, ಅನ್ನಕ್ಕಿಟ್ಟೋಗ್ಬಿಟ್ಟಾರ, ಹೊತ್ತೋಗ್ಬಿಟ್ಟಿತ್ತೆಲ್ಲ. ನೀರು ಕಡಿಮೆ ಇಟ್ಟೋಗ್ಯಾರ. ಹೇಳೋಗಿದ್ರು ಗ್ಯಾಸ್ ಆಫ್ ಮಾಡಂತ. ನಾ ಅದೇ ಅಂದ್ಕೊಂಡೆ, ಯಾಕೆ ಏನಾದರೂ ಸೀಟಿ ಬರ್ತಿಲ್ಲ ಸೀಟಿ ಬರ್ತಿಲ್ಲ ಅಂತ ಅಂದ್ಕೊಂಡೆ. ಬಟ್ ನೀರು ಕಡಿಮೆ ಇಟ್ಟಿದ್ರೇನೋ, ಅನ್ನ ಎಲ್ಲ ಹೊತ್ತೋಗಿತ್ತು. ಮತ್ತೆ ತೆಗೆದು ಮತ್ತೆ ಬೇರೆ ಇಟ್ಟೆ. ನೋಡಿ, ಹೊರಗೆ ಎಷ್ಟು ಹೆವಿ ಬಿಸಿಲಿದೆ ಹೌದಾ? ಯಪ್ಪ, ಎಷ್ಟು ಬಿಸಿಲು ಅಂದರೆ ಸ್ಲಿಪ್ಪರ್ ಹಾಕ್ಕೊಂಡೇ ಅಡ್ಡಾಡಬೇಕು. ಇಲ್ಲೇ ಏರ್ ಹಿಡ್ದಿತ್ತು ಅಲ್ಲಿ. ಸೊ ಮತ್ತು ಪೈಪ್ ಒಳಗಿದ್ದ ನೀರು ಹಾಕಿ ಅದಕ್ಕೆ ಏರಿಸಿ ಮತ್ತು ಇದೆಲ್ಲ ಇದನ್ನು ಮಾಡಿದೆ, ಇಲ್ಲಿ ಸ್ವಲ್ಪ ಇದನ್ನು ಮಾಡಿದೆ. ಆವಾಗ ನೀರು ಮೇಲೆ ಏರಕ್ಕೆ ಸ್ಟಾರ್ಟ್ ಆಯ್ತು ನೋಡಿ ಫ್ರೆಂಡ್ಸ್. ಎಷ್ಟು ತ್ರಾಸಲ್ಲ, ಎಷ್ಟು ನೋಡಿ. ಹೂವನೇ ಹರ್ಕೊಂಡಿಲ್ಲ ನಾನು, ಹೋಗಲಿ ಬಿಡ ಅಂತ ಹೇಳಿ. ನೀರು ಅನಗ್ತಾ ಇದ್ದಾವೆ, ಈಗ ಹಚ್ಚಿದ್ದೀನಲ್ಲ, ತುಂಬಿತ್ತು, ಆಫ್ ಮಾಡಿದೆ.
ಯಪ್ಪ ಎಷ್ಟು ಬಿಸಿಲು ಫ್ರೆಂಡ್ಸ್, ಹೆವಿ ಬಿಸಿಲಿದೆ ಫ್ರೆಂಡ್ಸ್. ಯಪ್ಪ ಈಗೆಲ್ಲ ಗೌರ್ಮೆಂಟ್ ಸುತ್ತಗೂ ಎಲ್ಲ ಅಲರ್ಟ್ ಮಾಡತ್ತಿ, ಜಾಸ್ತಿ ಹೊರಗೆ ಅಡ್ಡಾಡಬೇಡ್ರಿ ಅಂತ ಹೇಳಿ. ಸ್ವಲ್ಪ ಊಟ ಮಾಡ್ತೀನಿ, ಊಟ ಮಾಡಿ ಲೈವ್ ಬರ್ಬೇಕಂತ ಅಂದ್ಕೊಂಡಿದ್ದೀನಿ. ಲೈವ್ ಮಾಡಿ ಮತ್ತು ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಂತೆ. ಬನ್ನಿ ಈಗ ಊಟ ಮಾಡ್ತೀನಿ. ಸ್ವಲ್ಪ ಅನ್ನ ಸಾಂಬಾರು ಮೊಸರು ಹಾಕ್ಕೊಂಡು ತಿಂದರೆ ಸ್ವಲ್ಪ ಹೊಟ್ಟೆನಾದರೂ ತಂಪಾಗುತ್ತೆ. ಬನ್ನಿ ಊಟ ಮಾಡಿಕೊಂಡು ಸಿಗ್ತೀನಂತೆ. ಸ್ವಲ್ಪ ರೈಸ್ ತಿಂತೀನಿ ಫ್ರೆಂಡ್ಸ್. ನೋಡಿ, ಇನ್ನೊಂದು ಖುಷಿ ವಿಷಯ ಏನಂದರೆ, ಇವತ್ತು ಬೆಳಗ್ಗೆ ನಾನು ಟೀ ಸಹ ಕುಡ್ದಿಲ್ಲ, ಬಿಡಬೇಕಂತ ಅಂದ್ಕೊಂಡಿದ್ದೀನಿ ಟೀ ಸಹ ಕುಡಿಯೋದನ್ನ. ಸ್ವಲ್ಪ ಅನ್ನ ಮೊಸರು ಏನೋ ಸೌಂಡ್ ಆಗ್ತತಿ ಅಂತ ಹೇಳಿ ನೋಡಿದೆ ನಾನು. ಸ್ವಲ್ಪ ಅನ್ನ ಮೊಸರು ಹಾಕ್ಕೊಂಡು ತಿಂದರೆ ಎಷ್ಟೋ ನೆಮ್ಮದಿ ಫ್ರೆಂಡ್ಸ್. ಒಂದು ಸೆಕೆಂಡ್ ತಡ್ರಿ. ನೋಡಿ, ನುಗ್ಗೆಕಾಯಿ ಸಾಂಬಾರು ಯಾವ ರೀತಿಯಾಗಿದೆ ಅಂತ ಹೇಳಿ. ಇಲ್ಲ ಮನೆ ಕಡೆ ಬಂದಿದ್ವು, ನಾನು ಮಾರ್ಕೆಟೆಲ್ಲ ಏನೂ ಹೋಗಿಲ್ಲ, ಮಾರ್ಕೆಟ್ ಮಾಡೋಕ್ಕಾಗಿಲ್ಲ, ನಾನೆಲ್ಲ ಹೋಗಿಲ್ಲ ಫ್ರೆಂಡ್ಸ್, ಹೊರಗೆಲ್ಲ ಹೋಗಿಲ್ಲ. ನನಗೆ ಒಬ್ಬಳಿಗೆ ಹೊರಗಡೆ ಅಡ್ಡಾಡಿ ಅಷ್ಟು ಅಭ್ಯಾಸನೂ ಇಲ್ಲ. ಸೊ ಸ್ವಲ್ಪ ಇದಕ್ಕೆ ಮೊಸರು ಹಾಕ್ಕೊತೀನಿ, ಯಾಕಂದರೆ ಬಿಸಿಲು ಭಾಳ ಐತಲ್ಲ. ಮೊಸರು ತಿಂತಿದ್ದಿಲ್ಲ, ಏನೂ ಇಲ್ಲ. ಇದ್ರ ಮೇಲೆ ಹಾಕ್ಕೊಂಡು ತಿಂದರೆ ಸ್ವಲ್ಪ ಚೆನ್ನಾಗಿರುತ್ತೆ ಮೊಸರು. ಅನ್ನ ರೈಸ್ ಮೊಸರು ಹಾಕ್ಕೊಂಡು ತಿನ್ನಬೇಕು, ಹಂಗಂದರೆ ಚೆನ್ನಾಗಿರುತ್ತೆ. ಬನ್ನಿ ನೋಡಿ, ಅನ್ನ ಸಾಂಬಾರು ಮೊಸರು, ಬಿಸಿ ಬಿಸಿ ಅನ್ನ. ಊಟ ಮಾಡ್ತೀನಿ ಈಗ. ಊಟ ಮಾಡೋಣ ಬನ್ನಿ ಫ್ರೆಂಡ್ಸ್. ಈ ದಿನದಲ್ಲಿ ರೊಟ್ಟಿ ಚಪಾತಿ ಈ ಥರ ಎಲ್ಲ ಏನು ತಿನ್ಬೇಕು ಅನ್ಸೋದಿಲ್ಲ ಫ್ರೆಂಡ್ಸ್, ಅಲ್ವಾ? ಈ ಥರ ಅನ್ನ ಸಾಂಬಾರು, ಬಿಸಿ ಬಿಸಿ ಅನ್ನ ಸಾಂಬಾರು ಹಾಕ್ಕೊಂಡು ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದರೆ ಎಷ್ಟು ಹೊಟ್ಟೆಗೆ ತಂಪು ಅನಿಸುತ್ತೆ. ಚೆನ್ನಾಗೈತೆ ಸಾಂಬಾರು.
ನನಗೆ ನುಗ್ಗೆಕಾಯಿ ತಿನ್ಬೇಕಂದ್ರೆ ಬರ್ತದೆ ನೋಡಿ ಫ್ರೆಂಡ್ಸ್. ನೀವು ಹಿಂಗೆ ತೆರ್ಕೊಂಡು ತೆರ್ಕೊಂಡು ತಿನ್ಬೇಕಲ್ಲ. ಸೈಡ್ ಇಟ್ಬಿಡ್ತೀನಿ, ಇದು ಲಾಸ್ಟ್ ಮೂಮೆಂಟ್ ಒಳಗೆ ಬೇಕೋ ಬೇಕೋ ಬೇಡ ಬೇಡ. ಸ್ವಲ್ಪ ಮೊಸರಾದ್ರೂ ತಿಂದರೆ ಹೊಟ್ಟೆ ತಣ್ಣಗಾಗ್ತೈತಿ. ಮೊದಲೇ ನಂದು ಬಾಡಿ ಹೀಟ್ ಐತಿ ಫ್ರೆಂಡ್ಸ್, ಇನ್ನು ಈ ಬಿಸಿಲಿಗೆ ಇನ್ನೂ ಜಳ ತಡ್ಕೊಳಕ್ಕಾಗಲ್ಲ, ಭಾಳ ತ್ರಾಸ ಆಗ್ತೈತಿ. ಹೆವಿ ಬಿಸಿಲು, ಎಲ್ಲ ಕಡೆನೂ ಬಿಸಿಲು ಹಂಗಾಗೈತಿ. ಇದನ್ನ ಊಟ ಮಾಡಿಬಿಟ್ಟು ಸಿಗ್ತೀನಿ. ವಿಡಿಯೋ ಮಾಡ್ಕೊತ ಊಟ ಮಾಡೋಕ್ಕಂದ್ರೆ ಆಗಂಗಿಲ್ಲ, ಹೊಟ್ಟೆ ತುಂಬ್ದಂಗೆ ಆಗ್ಬಿಡ್ತೈತಿ. ಒಂದು ಸಲ ವೀಡಿಯೋ ಕಡೆ ನೋಡೋದು, ಒಂದು ಸಲ ಊಟ ಮಾಡೋದು. ಸೊ ಹಂಗಾಗಿ ಇದನ್ನ ಊಟ ಮಾಡಿಬಿಟ್ಟು ಬೇಗ ಬೇಗ ಲೈವ್ ಹೋಗ್ತೀನಿ. ಒನ್ ಅವರ್ ಲೈವ್ ಮಾಡಿಬಿಟ್ಟು ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಂತೆ, ಓಕೆನಾ?
ನೋಡಿ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಬ್ಲಾಗು. ನನಗೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನಿನ್ನೆ. ಮತ್ತು ಬೆಳಗ್ಗೆ ಎದ್ದು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಎಲ್ಲ ಕೆಲಸ ಎಲ್ಲ ಮುಗ್ದಿತ್ತು, ರಂಗೋಲಿ ಎಲ್ಲ ಹಾಕಿದ್ದೆ. ಹಾಗೆ ಹೊರಗೊಂದು ವ್ಯೂಸ್ ತೊಗೊಂಬರೋಣ ಅಂತ ಹೇಳಿ ವಿಡಿಯೋ ಮಾಡ್ಕೊಂಡು ಬಂದೆ ನೋಡಿ ಫ್ರೆಂಡ್ಸ್. ಬೆಳಗ್ಗೆ ಸ್ವಲ್ಪ ತಂಪಿರುತ್ತೆ. ಏಳುವರೆ ಅನ್ನೋತ್ತಿಗೆ ಎಷ್ಟು ಬಿಸಿಲು ಫ್ರೆಂಡ್ಸ್. ಏಳುವರೆ ಎಂಟು ಗಂಟೆ ಅನ್ನೋತ್ತಿಗೆ ನೆತ್ತೆನೇ ಸುಡುವಂಥಷ್ಟು ಬಿಸಿಲಿರುತ್ತೆ. ನಿನ್ನೆ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸೊ ಹಾಗಾಗಿ ಜಾಸ್ತಿ ನಾನು ಏನು ವಿಡಿಯೋ ಮಾಡಲಿಲ್ಲ, ಅಲ್ಲಿಗೆ ಎಂಡ್ ಮಾಡಿಬಿಟ್ಟೆ ನಾನು. ನೋಡಿ ಸೂರ್ಯನ ಕಿರಣಗಳು ಹೆಂಗೆ ಹೊಳಿತಾ ಇದ್ದಾವೆ ಅಂತ ಹೇಳಿ. ಇನ್ನೂ ಏಳು ಎಂಟು ಗಂಟೆ ಆಗಿತ್ತೇನೋ, ಏಳುವರೆ ಎಂಟು ಆಗಿರಬೇಕು ಅಷ್ಟೊತ್ತಿಗೆ ಎಷ್ಟು ಬಿಸಿಲು ನೋಡಿ ಅಲ್ವಾ. ಇವತ್ತಿಂದು ರಂಗೋಲಿ ಈ ಥರ ಹಾಕಿದ್ದೀನಿ. ಇವತ್ತು ಶುಕ್ರವಾರ ಬೇರೆ ಅಲ್ವಾ, ಸೊ ಈ ಥರ ರಂಗೋಲಿ ಹಾಕಿದ್ದೀನಿ. ಹೊರಗಿನೂ ಯಾರೂ ಅಷ್ಟು ಎದ್ದಿದ್ದಿಲ್ಲ ಅನಿಸುತ್ತೆ ಫ್ರೆಂಡ್ಸ್. ನಂದು ಅಷ್ಟು ಕೆಲಸ ಮುಗಿಸ್ಕೊಂಡೆ. ಕೆಲಸ ಮುಗಿಸ್ಕೊಂಡಾದಮೇಲೆ ಒಳಗಡೆ ಹೋದ್ರಾಯ್ತು ಅಂತಂದು ಹೇಳಿ ಬಂದೆ ನೋಡಿ ಫ್ರೆಂಡ್ಸ್. ಇಷ್ಟ ಆಯಿತು. ಗಿಡಗಳಿಗೆಲ್ಲ ನೀರು ಹಾಕಿದೆ. ಇವತ್ತು ನೀರು ಬೇರೆ, ಕಾರ್ಪೊರೇಷನ್ ನೀರು ಬೇರೆ ಬಿಟ್ಟಿದ್ದಾರೆ. ಮೇಗೆಲ್ಲ ನೀರೆಲ್ಲ ಹಚ್ಚಬೇಕು. ಪಪ್ಪಾಯಿ ಗಿಡ ಅಂತ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ನೋಡಿ ಫ್ರೆಂಡ್ಸ್. ಇವು ಅದನ್ನು ಇವು ಅವಳೆಲ್ಲ ಬಂದಾಗ ಬಿಟ್ಟು ಹೋಗಿದ್ಲು, ಅದಕ್ಕೆ ಅಲ್ಲಿ ಮೇಲೆ ಎತ್ತಿಟ್ಟಿದ್ದೆ, ಬಂದಿಲ್ಲ ಆಕೆ. ಸೊ ಹಂಗಾಗಿ ಅಲ್ಲೇ ಇದ್ದಾವೆ ಅವು. ಕಾರ್ಪೊರೇಷನ್ ನೀರು ಸಹ ಬಂದಿದ್ದಾವೆ ನೋಡಿ, ತುಂಬ ಬಂದೈತಿ. ಎತ್ತಕ್ಕಾಗಲಿಲ್ಲ, ಅದು ಫುಲ್ ವಜಿ ಇತ್ತದು. ಸಣ್ಣ ಬರ್ತಾ ಇದ್ವು, ಇನ್ನೂ ಅಷ್ಟೇನು ಜೋರು ಇದ್ದಿಲ್ಲ. ಅದು ತುಂಬಿದ ಮೇಲೆ ಮೇಗೆಲ್ಲ ಸಿಂಟೆಕ್ಸಿಗೆ ನೀರು ಏರಿಸಿದ್ರಾಯ್ತು ಅಂತ ಹೇಳಿ ಒಳಗೆ ಬಂದೆ. ಟೈಮ್ ಬಂದುಬಿಟ್ಟು ಕರೆಕ್ಟ್ ಎಂಟು ಗಂಟೆ ಆಗಿರಬೇಕು ನೋಡಿ. ಎಂಟಕ್ಕಿನ್ನೂ ಐದು ನಿಮಿಷ ಕಡಿಮೆನೇ ಇದೆ.
ಹಂಗೆ ಒಳಗೆ ಏನು ಮಾಡಬೇಕಪ್ಪ ನಾಷ್ಟಕ್ಕೆ ಅಂತಂದೇಳಿ ಯೋಚನೆ ಮಾಡ್ತಿದ್ದೆ. ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡೆ, ಎಲ್ಲ ಆಯಿತು. ಬೇಗ ಬೇಗ ಮುಗಿಸ್ಕೊಂಡು ಮುಂದಿಂದು ನೋಡಿದ್ರಾಯಿತು ಅಂತ ಹೇಳಿ ವೀಡಿಯೋನ ಇದನ್ನು ಮಾಡ್ತಾಯಿದ್ದೆ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ?